ಟಾಮುಲು.
ಬೆಳಗಾಗೆದ್ದು ಈ ಅನಿಷ್ಟ ದರ್ಶನ ಆಗೋಯ್ತು.
ಹಂಗಾದ್ರೆ ಕೋಳಿ ಎಬ್ಬರ್ಸಲ್ಲ ಏರಿಯಾದವ್ರನ್ನ, ನನ್ನ ಪಲಾವ್ ಸ್ಮೆಲ್ ಎಬ್ಬರಿಸ್ತೈತೆ ಫ್ರೆಂಡ್ಸ್.
ಕ್ಲಾಪ್ಸ್ ಹೊಡ್ರಿ.
ಯಾರಾದ್ರೂ ಆಂಟಿ ಇರ್ಬೇಕು.
ಒಂದೇ ಏಟ್ಗೆ 50 50.
ಚೆನ್ನಾಗಿ ಮಾಡ್ತಾ ಇದ್ದೀರಾ, ಇನ್ ಸ್ವಲ್ಪ ಟೇಸ್ಟ್ ಜಾಸ್ತಿ ಮಾಡ್ರಿ.
ನನ್ನ ರಕ್ತ ಕುದಿಯುತ್ತಿದೆ.
ಇಡೀ ಕರ್ನಾಟಕದಲ್ಲಿ ಎಲ್ಲೇ ಬಿಟ್ಟರು ಬರ್ತೀವಿ ಅನ್ನೋ ಧೈರ್ಯ ಇರಬೇಕು. ಭಕ್ತಿಯಿಂದ ಪೂಜೆ ಮಾಡ್ತಿರುವ ಕನುಶ್ರೀ.
ಹೇಳ್ತಾನೆ ಇಲ್ಲ, ಬೇರೆ ಎಲ್ಲ ಮಾತಾಡ್ತಾಳೆ.
ತಲೆ ಮಾಂಸ. Baby photoshoot, maternity photoshoot, wedding photoshoot. ಒಂದು ಮಗು ಹೆಂಗಿರುತ್ತೋ ಹಂಗೇನೇನೆ ನಮ್ಮ ಟಾಮು ನೋಡ್ದಂಗೆ ಆಯ್ತು. ಸೇಮ್ ನನ್ನ ಫೇಸ್ಗೆ ಹೆಂಗ್ ಸೆಟ್ ಆಗುತ್ತೆ ಅದೇ ಲೆನ್ಸೇ ಹಾಕಿದ್ದು. ಆಲ್ ಓವರ್ ಕರ್ನಾಟಕ ಎಲ್ಲಿ ಆದ್ರೂ ಬಂದು makeup ಮಾಡ್ಕೊಡ್ತಾರೆ. ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ, ಜೊತೆಗೆ ನಿಲ್ತಾರೆ. ಕಂಡಕ್ಟರ್, ಡ್ರೈವರ್ ಮನೆ ತನಕ ತಕೊಂಡೋಗಿ ಬಿಡ್ಬೇಕಿತ್ತು ನನ್ನ. ಅಂದ್ರೆ ಜ್ವರ ಬಂದಾಗ ಮೊದಲು ದೃಷ್ಟಿ ತೆಗಿಯೋದು, ಆಮೇಲೆ ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಲ್ಲ. Hi friends, welcome back to my channel. ಎಲ್ಲರೂ ಹೋಗಿದ್ದೀರಿ? ನಾನಂತೂ ನನ್ನ ಪರಿಸ್ಥಿತಿನೇ ಸರಿ ಇಲ್ಲ ಫ್ರೆಂಡ್ಸ್. ಒಂದು 4-5 ದಿನದಿಂದ ಡೈಲಿ 5 ಗಂಟೆಗೆ 4:30ಗೆ ಹಿಂಗೆ ಎದ್ದೊಳ್ತಾ ಇದ್ದೀನಿ. ಇವತ್ತೊಂದು ಸ್ವಲ್ಪ ಹೊರಗಡೆ ಕೆಲಸ ಐತೆ ಫ್ರೆಂಡ್ಸ್, ಅದಕ್ಕೆ ಹೋಗಬೇಕು. ಬೆಂಗಳೂರು ಕಡೆ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತೈತಿ ಇವತ್ತು. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಎದ್ದಿದ್ದೀನಿ. ರಾತ್ರಿ ಅಡುಗೆಗೆಲ್ಲ ರೆಡಿ ಮಾಡಿ ಇಟ್ಟಿರೋದ್ರಿಂದ ಪಟ ಪಟ ಅಂತ ಅಡುಗೆ ಮಾಡಿಬಿಟ್ಟು ಹೊರಡ್ತಾ ಇರೋದೆ. ಮಲಗಿದ್ದೆ 12 ಗಂಟೆ 1 ಗಂಟೆ ನಿದ್ದೆ ಮಾಡ್ದಂಗೆಲ್ಲ ಕಣ್ಣು ಮುಚ್ಚದೆ ಕಣ್ಬಿಟ್ಟಿದೆ, ಬೆಳಕಾಗ್ಬಿಡ್ತು. ಹಾಯ್ ಟಾಮುಲು.
ಬೆಳಗಾಗೆದ್ದು ಈ ಅನಿಷ್ಟ ದರ್ಶನ ಆಗೋಯ್ತು. ಇನ್ನು ಇಡೀ ದಿವಸ ಏನ್ ಕಾದೈತೋ ನನ್ಗೆ.
Good morning. ಚಳಿ ಆಗ್ತೈತಾ? ಮಲ್ಕೋ. ಇವನಂತವನು ಇದ್ದವನೇ. ನಿನ್ನೆ 8 ಗಂಟೆಗೆ ದಬ್ಬಾಕೊಂಡವ್ರು ಇನ್ನೂ ಎಚ್ಚರ ಪಚ್ಚರ ಇಲ್ಲ.
ಯಾರು ಏನು ಮಾಡುವರು?
ಮಲ್ಕೋ ಮಲ್ಕೋ. ದಿಢೀರ್ ಹಂಗೆ ಪಲಾವ್ ಮಾಡೋಣ. ದಿಢೀರ್ ಪಲಾವ್. 6:30 ಅಷ್ಟರಲ್ಲಿ ಅಡುಗೆ ರೆಡಿ ಆಗಬೇಕು, 7:30 ಅಷ್ಟರಲ್ಲಿ ರೆಡಿ ಆಗಬೇಕು, 8 ಗಂಟೆ ಅಷ್ಟರಲ್ಲಿ ಜಾಗ ಬಿಡಬೇಕು, 9 ಗಂಟೆ ಅಷ್ಟರಲ್ಲಿ ಸ್ಪಾಟಲ್ಲಿ ಇರಬೇಕು. ಇದು ನನ್ನ ಪ್ಲಾನ್ ಸ್ಕೆಚ್ಚು.
ಚಾನ್ಸೇ ಇಲ್ಲ.
ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತದೆ ಎಲ್ಲ ಶೇರ್ ಮಾಡ್ಕೊಡ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಲೋ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಾ ಇದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ನೆನ್ನೆ ನೈಟೇನೆ ನೋಡಿದಿರಲ್ಲ ಫ್ರೆಂಡ್ಸ್, ತರಕಾರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ ಅವೆಲ್ಲ. ಈಗ ಈರುಳ್ಳಿ ಟೊಮೊಟೊ ಮಾತ್ರ ಕಟ್ ಮಾಡಿ ರೆಡಿ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ಒಂದು ಸ್ವಲ್ಪ ಹಾಲು ಎತ್ತಿಟ್ಕೊಂಡಿದ್ದೆ. ನನಗೆ ಗೊತ್ತು ಬೆಳಗ್ಗೆ ಬೆಳಗ್ಗೆ ಎದ್ರೆ ಕೈ ಕಾಲೆಲ್ಲ ಹಿಡ್ಕೋತವೆ ಅಂದ್ಬಿಟ್ಟು. ಅದಕ್ಕೆ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಒಂದು ಸ್ವಲ್ಪ ಬೇಗ ಬೇಗ ಅಡುಗೆ ಮಾಡ್ತೀನಿ. ಅದು ದಿಢೀರ್ ಟೈಮಲ್ಲಿ ಸಕ್ಕರೆ ಟೀ ಪುಡಿ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಕುದಿಸ್ಬೇಕು. ಟೈಮಿಲ್ಲ, ಒನ್ ಬೈ ಒನ್ ಹಾಕೋಕ್ಕೆ. ಇನ್ನೊಂದು ವಾರ ಹಿಂಗೆ ಎದ್ದುಬಿಟ್ಟ ಬೆಳಗ್ಗೆ ಬೆಳಗ್ಗೆ ಕೆಲಸಗಳು ಮಾಡೋಕ್ಕೆ ಪಕ್ಕ ಸ್ಲಿಮ್ಮು ಶಿಲ್ಪಾ ಶೆಟ್ಟಿ ಫ್ರೆಂಡ್ಸ್ ಫಿಕ್ಸು. ಏನು ಮಾಡಿದಿರ ಹೋಗ್ಬಿಡೋಣ, ಶಿವ ಅಡ್ಜಸ್ಟ್ ಮಾಡ್ಕೊಳ್ತೈತೆ ಅಂತ ಅನ್ನಿಸ್ತೈತೆ ಫ್ರೆಂಡ್ಸ್. ಅದರ ಮನ್ಸು ತಡೆಯಲ್ಲ, ತಿನ್ನಲ್ಲ ಮಾಡಿಕೊಂಡು ಅನ್ನ ಸಹ ಮಾಡ್ಕೊಳ್ಳಲ್ಲ, ಅಷ್ಟು ಮೈಬಾರ ಗಂಡಪ್ಪ ಅದು. ಹೋಗ್ಲಿ, ಬೆಳಗ್ಗೆ ಬೆಳಗ್ಗೆ ಸುಪ್ರಭಾತ ಬೇಡ. ಆಮೇಲೆ ನಾನಲ್ಲಿ ಕೊರಗ್ತಾ ಇರ್ಬೇಕಾಗ್ತದೆ ಹೊರಗಡೆ ಹೋದ್ರೆ, ತಿಂತೋ ಇಲ್ಲೋ ತಿಂತೋ ಇಲ್ಲೋ, ಅಡುಗೆ ಮಾಡಲಿಲ್ಲ, ಅಯ್ಯೋ ಸ್ವಲ್ಪ ಬೇಗ ಎದ್ದು ಮಾಡ್ಬಿಟ್ಟಿದ್ರೆ ಆಗಿರೋದು ಅಂದ್ಬಿಟ್ಟು ನನ್ನ ಬಗ್ಗೆ ನನಗೆ ಜಿಗುಪ್ಸೆ ಬರೋಕೆ ಮುಂಚೆ ಅಡುಗೆ ಮಾಡ್ಬಿಡ್ತೀನಿ.
ಶಿವಾಗ ಒಂದಕ್ಕೆ ಮಾಡ್ತಿರೋದಲ್ಲ, ಅದಕ್ಕೆ ನಮ್ಮ ವಂಶದ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಚಿಕ್ಕ ಕುಕ್ಕರಲ್ಲಿ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೊಳ್ತಾ ಇದ್ದೀನಿ. ತುಪ್ಪ ಹಾಕೊಂಡ್ರೆ ಚೆನ್ನಾಗಿರ್ತಾ ಇತ್ತು, ಅದ್ರ ತುಪ್ಪ ಇರಲಿಲ್ಲ. ಮಸಾಲ ಸಾಮಾನುಗಳು ಎಲ್ಲ ಹಾಕೊಂಡಿಲ್ಲ ಫ್ರೆಂಡ್ಸ್, ಇರೋದಷ್ಟೇ ಹಾಕೊಂಡೆ. ಚಕ್ಕೆ, ಲವಂಗ, ಪಲಾವ್ ಎಲೆ, ಜೀರಿಗೆ ಅಲ್ಲ ಸಣ್ಣ ಜೀರಿಗೆ, ಶಾಯ ಜೀರು ಏನು ಅಂತಾರಲ್ಲ ಫ್ರೆಂಡ್ಸ್, ಸೋಂಪು ಇವಿಷ್ಟು ಹಾಕೊಂಡು ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಈರುಳ್ಳಿ ಹಾಕೊಂಡು ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ರಾತ್ರಿನೇ ಕಟ್ ಮಾಡಿಕೊಂಡಿದ್ದೆ ಫ್ರೆಂಡ್ಸ್, ತರಕಾರಿ ಹಾಕೊಂಡಿದ್ದೀನಿ. ನಾನು ಎಂಥ ಬುದ್ಧಿವಂತೆ ಅಂದರೆ, ನಾನು ಮಾತಾಡೋ ಗ್ಯಾಪಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಪಾತ್ರೆಯಲ್ಲಿ ತರಕಾರಿ ಕಾಳು ಎಲ್ಲ ಬೇಕಾಗಿದ್ರೆ ಬೆಂದ್ಕೊಬಿಡೋದು, ಆದರೆ ನನ್ನ ತಲೆ ಉಪಯೋಗಿಸೇ ಇಲ್ಲ. ಸೋಯಾ ಚಂಕ್ಸು ಫ್ರೆಂಡ್ಸ್, ಇದನ್ನು ನೀವು ಬಿಸಿಲಲ್ಲಿ ತೊಳೆದು ಅದ್ದಿ ಮಾಡಿ ಹಾಕಿ ಅಂದ್ರಲ್ಲ, ಅದಕ್ಕೆ ಟೈಮ್ ಇಲ್ಲ ಅಂದ್ಬಿಟ್ಟು ಹಿಂಗೆ ಹಾಕೋಬಿಡ್ತೀನಿ ಪಲಾವ್ಗಳಿಗೆ, ಬಾತ್ಗಳಿಗೆ. ಆಮೇಲೆ ಜೊತೆಗೆ ಉಪ್ಪು ಹಾಕೊಂಡೆ. ಈಗಲೇ ಉಪ್ಪು ಹಾಕೊಂಡ್ರೆ ತರಕಾರಿಗೆಲ್ಲ ಉಪ್ಪು ಹಿಡಿತಿದೆ, ತಿನ್ನುವಾಗ ಸಪ್ಪೆ ಸಪ್ಪೆ ಅನ್ಸಲ್ಲ ಅಂದ್ಬಿಟ್ಟು. ಆಮೇಲೆ ಟೊಮೊಟೊನ ಹಾಕೊಂಡೆ. ಎಲ್ಲ ಪೂರ್ತಿಯಾಗಿ ಫ್ರೈ ಆಗಾಕ್ಬಿಡ್ತಾ ಇಲ್ಲ ಫ್ರೆಂಡ್ಸ್, ನಾನು ತರಕಾರಿ ಎಲ್ಲ ಹಿಂದೆನೇ ಟೊಮೊಟೊ ಹಾಕೊಬಿಟ್ಟೆ, ಯಾಕಂದರೆ ಟೈಮ್ ಇರಲಿಲ್ಲ, ಬೇಗ ಬೇಗ ಆಗ್ಬಿಡ್ಲಿ ಅಡುಗೆ ಅಂತ ಅಂದ್ಬಿಟ್ಟು. ಟೊಮೊಟೊನ ಒಂದು ಸ್ವಲ್ಪ ಸಾಫ್ಟ್ ಆಗ್ತಿದ್ದಂಗೆ ಈ ಥರ ಮಿಕ್ಸ್ ಮಾಡಿಕೊಂಡು ರುಬ್ಬಿಟ್ಕೊಂಡಿರೋ ಪೇಸ್ಟ್ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಮಾಮೂಲಿ ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ, ಪುದೀನ, ತೆಂಗಿನಕಾಯಿ ಇವಿಷ್ಟು ಹಾಕೊಂಡು ಪೇಸ್ಟ್ ಮಾಡಿಟ್ಕೊಂಡಿದ್ದೆ ರಾತ್ರಿನೇ. ಇದು ಹಸಿ ಪೇಸ್ಟ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹೊತ್ತೇನೆ ಒಗ್ಗರಣೆ ಮಾಡ್ಕೋಬೇಕು, ಗಮ್ಮಂತ ಸ್ಮೆಲ್ ಬರಬೇಕು, ಇಲ್ಲಾಂದ್ರೆ ಹಸಿ ಹಸಿ ವಾಸನೆ ಇರುತ್ತೆ, ಪಲಾವ್ ತಿನ್ನೋಕ್ಕಾಗಲ್ಲ, ಖಾರ ಖಾರ ಘಾಟ್ ಹೊಡೆದ್ಬಿಡ್ತೈತೆ ಹಸಿಮೆಣಸಿಕಾಯಿ ಹಾಕಿ ರುಬ್ಕೊಂಡಿರೋದ್ರಿಂದ. ಇದನ್ನ ಮಾತ್ರ ಒಂದು ಸ್ವಲ್ಪ ಟೈಮ್ ಕೊಟ್ಟು ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡು ಮೇಲೆ ಎಣ್ಣೆ ತೇಲಿ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನೀರು ಹಾಕೊಳ್ತಾ ಇದ್ದೀನಿ. ಜಾರ್ಗೆ ಮಿಕ್ಸ್ ಮಾಡ್ಕೊಂಡು ಅದೇ ನೀರು ಹಾಕೊಂಡು
ಒಂದು ವಿಸಿಲ್ ಬಂದಿತ್ತೆ ಫ್ರೆಂಡ್ಸ್. ಕರೆಕ್ಟಾಗಿ ಆಫ್ ಮಾಡಿ ಒಂದು 5 ನಿಮಿಷ ಬಿಟ್ಟು ತೆಗೆದ್ಬಿಟ್ಟು ಅಕ್ಕಿನ ತೊಳೆದು ನೆನೆಸಿ ಏನೇನೋ ಒಂದು ಗತಿ ಮಾಡಿಟ್ಟಿದ್ದೀನಿ. ಇದನ್ನ ಹಾಕ್ಬಿಟ್ಟು ಕೂಗ್ಸೋದಷ್ಟೇ. ಟೀ ಮಾಡಿಕೊಟ್ಟೆ ಫ್ರೆಂಡ್ಸ್, ಕುಡಿದ್ಬಿಟ್ಟು ಸ್ವಲ್ಪ ಜಸ್ಟ್ ವಾಕಿಂಗ್ ಹೋಗೈತೆ. ಈಗ ಹಾಸ್ಗೆಲ್ಲ ಎತ್ಬಿಟ್ಟು ಮನೆ ಬಾಗಿಲು ಗುಡಿಸ್ಬಿಡ್ತೀನಿ 5 ನಿಮಿಷ ಗ್ಯಾಪಲ್ಲಿ. ಆಮೇಲೆ ಅನ್ನಕ್ಕಿಟ್ಟು ಅಕ್ಕಿ ತೊಳೆದಾಕ್ಬಿಟ್ಟು ರೆಡಿ ಆಗ್ಬಿಟ್ಟು ಬರ್ತೀನಿ ಅನ್ನ ಆಗೋಷ್ಟರಲ್ಲಿ.
ಸಾಂಬಾರು ಏನು ಮಡಗಿತಿಲ್ಲ.
ಅಲ್ಲ ಸಾಂಬಾರ್ ಸ್ಮೆಲ್ ಬಂದ್ರೆ ನಾನೇನ್ ಮಾಡ್ಲಿ ಫ್ರೆಂಡ್ಸ್? ನೋಡಿ ಸ್ಮೆಲ್ ಬರ್ತಿದಂತೆ
ಅಲ್ಲಿ ಕೊಡ್ಕಿಲ್ಲ ಹೋಳಿಗೆ.
ಪಲಾವ್ ಸ್ಮೆಲ್. ಹಂಗಾದ್ರೆ ಕೋಳಿ ಎಬ್ರಿಸಲ್ಲ ಏರಿಯಾದವ್ರನ್ನ, ನನ್ನ ಪಲಾವ್ ಸ್ಮೆಲ್ ಎಬ್ರಿಸ್ತೈತೆ ಫ್ರೆಂಡ್ಸ್.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಎದಳ್ರಿ ಎದಳ್ರಿ, ಯಾರೋ ಪಲಾವ್ ಮಾಡ್ತಾರೆ. ಎರಡು ಸಲ ಸಿದ್ದು ಕರೆಕ್ಟ್ ಫ್ರೆಂಡ್ಸ್.
ಪೆಟ್ರಾಕ್ ಹೋಗು.
ನನ್ಗೆಲ್ಲಾರು ಹೋಗ್ಬೇಕಾದ್ರೆ ಸ್ವೆಟರ್ ಹಾಕೊಂಡು ಜರ್ನಿ ಮಾಡ್ಬೇಕಾದ್ರೆ ನಿನ್ ಜೊತೆ ಮಾತ್ರ ಕಂಫರ್ಟಬಲ್ ಅಪ್ಪಿ.
ಒಂಥರ ನಡ್ಕೋಬೇಕು.
ಏನೋ ಒಂಥರ ಅದು ಸ್ಟೈಲ್ ಆಗಿರೋ ಸ್ವೆಟರ್ ತಗೋಬೇಕು ಫ್ರೆಂಡ್ಸ್. ನಾವು ಕಾಲೇಜ್ ಹುಡುಗಿರೋ ಈ ಥರ ಅಜ್ಜಿ ಸ್ವೆಟರ್ ಹಾಕೊಂಡು ಹೋದ್ರೆ ಎಲ್ಲರೂ ಆಂಟಿ ಆಂಟಿ ಅಂತಾರೆ, ಇವಾಗಲೇ ಆಂಟಿ ಅಂತಾರೆ. ಅನ್ಲಿ ಪದೇ ಪದೇ ಹೇಳ್ತಾ ಇರ್ತೀನಿ. ನನ್ನ ಏಜು ನನಗಿಂತ ದೊಡ್ಡ ಕತೆಗಳೆಲ್ಲ ಆಂಟಿ ಅಂದ್ರೆ ಎಷ್ಟು ಬೇಜಾರಾಗುತ್ತೆ. ಇವತ್ತು ಯಾರಾದ್ರೂ ಆಂಟಿ ಅನ್ಬೇಕು.
ಒಂದೇ ಏಟ್ಗೆ 50-50.
ಬೆಳಗ್ಗೆ ಬೆಳಗ್ಗೆ cool cool, take it baby.
ನಾನು ಫ್ರಸ್ಟ್ರೇಷನ್ ಎಲ್ಲ ಬೆಸ್ಟ್ಗಳಿಗೆ ಮುಡ್ಚಿಟ್ಬಿಟ್ಟು ಆಮೇಲೆ ಅಡುಗೆ ತಂಟೆಗೆ ಬಂದೆ. ಅದು ಚೆನ್ನಾಗಿ ಕುದೀತೈತಲ್ಲ, ಅದಕ್ಕೆ ಧನಿಯಾ ಪುಡಿ ಹಾಕೊಂಡೆ. ಧನಿಯಾ ಪುಡಿ ಹಾಕಿನೂ ಆಗಲೇ ವಿಸಿಲ್ ಬರ್ಸ್ಕೋಬೋದಾಗಿತ್ತು. ಸ್ವಲ್ಪ ಗರಂ ಮಸಾಲಾನು ಹಾಕೊಂಡು ಇವೆರಡನ್ನ ಒಂದೆರಡು ನಿಮಿಷ ಕುಕ್ ಹಾಕ್ಬಿಟ್ಟು ಅಕ್ಕಿ ತೊಳೆದು ಹಾಕ್ತಿದ್ದೀನಿ. ರೇಷನ್ ಅಕ್ಕಿನೇ ಮಾಡ್ತಿದ್ದೀನಿ ಫ್ರೆಂಡ್ಸ್. ನಮ್ಮನೇಲಿ ರೇಷನ್ ಅಕ್ಕಿ ಈ ಸಲ ತಂದಿರೋದು ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಅದೇ ರೇಷನ್ ಕಾರ್ಡ್ ಕೊಟ್ಟಿರೋದೇನೇನೆ ಉದ್ರುದ್ರಾಗ್ತೈತೆ, ಮೆತ್ತಗಾಗ್ತೈತೆ. ಅದಕ್ಕೆ ಇದನ್ನ ಹಾಕೊಂಡು ಆಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಂಡೆ. ಉಪ್ಪು ಖಾರ ಏನಾರ ಕಮ್ಮಿ ಇದ್ರೆ ಈಗಲೇ ನೋಡ್ಕೊಂಡು ಕುದಿಸ್ಕೋಬೇಕು. ಅರ್ಧದಷ್ಟು ಬೆಂದ್ಮೇಲೆ ಕುಕ್ಕರ್ ಕ್ಯಾಪ್ ಹಾಕ್ಬಿಟ್ಟು ಆಮೇಲೆ ವಿಸಿಲ್ ಬರ್ಸಲ್ಲ, ಹಂಗೆ ಬೇಯಿಸ್ಕೋತೀನಿ.
ಫ್ರೆಂಡ್ಸ್, ಅನ್ನ ಆಗೋಷ್ಟಲ್ಲಿ ನಾನು ಪಟ ಪಟ ಅಂತ ರೆಡಿ ಆಗ್ಬಿಟ್ಟೆ. ಈಗ ನೋಡುವ ಹೆಂಗ್ ಬಂದಿರ್ತೈತೆ ಅಂತ.
Wow!
What a miracle and super. ನೀನು ಬಡಿಸ್ಕೊಡ್ಲಾ? ಸ್ಮೆಲ್ಲಿಗೆ ಯಾವಾಗಿಂದ ಹೊಟ್ಟೆಸಿ ಹೊಟ್ಟೆಸಿ ಅಂತೈತೆ. ಈಗ ಟೈಮ್ ಬಂದು 7 ಗಂಟೆ ಆಯಿತು ಫ್ರೆಂಡ್ಸ್. ಈಗ ತಿನ್ಬಿಟ್ಟು ಒಂದು ಸ್ವಲ್ಪ ಹೊರಡೋದೇನೆ. ರೇಷನ್ ಅಕ್ಕಿಲ್ಲ ಸ್ವಲ್ಪ ಗಂಜಿ ಅನಿಸ್ತಿದೆ, ತಣ್ಣಗಾದ್ಮೇಲೆ ಉದುರು ಉದುರು ಆಗ್ತಿದೆ ಫ್ರೆಂಡ್ಸ್, ಪರವಾಗಿಲ್ಲ. ಮೊಸರು ಬಜ್ಜಿ ಚಟ್ನಿ ಏನು ಮಾಡೋಕ್ಕಾಗಿಲ್ಲ, ಏನು ಅನ್ಕೋಬೇಡ. ಮನ್ಸು ಶಾಪಾಗಿ ಪಾಕಕ್ಕೆ ಹೋಗ್ಬೇಡ, ಹೊರಗಡೆ ಹೋಗ್ತಾ ಇದ್ದೀನಿ. ಕೈಯೆಲ್ಲ ಲೋಷನ್ ಘಮ ಘಮ, ಅದಕ್ಕೆ ಸ್ಪೂನಲ್ಲಿ ತಿಂತೀನಿ ಫ್ರೆಂಡ್ಸ್ ನಾನು. ಬೇಗ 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 ಬೇಗ. ಇದ್ರ ಜೊತೆಗೆ ಚಟ್ನಿ ಇದೆ ಸೂಪರ್ ಆಗಿರೋದು. ರುಬ್ಬೋರು ಇರಲಿಲ್ಲ ಅಷ್ಟೇ. ಏನು ಹೇಳ್ತಾ ಇಲ್ಲ,
ನಮ್ಮ ಅಲ್ಲಿ ಹೊಡಿತೀನಿ ಏನಕಪ್ಪ ಅದು ಎಂಕ?
ನೆನ್ನೆ ಮರ್ಲವಾಡಿಲಿ ತಿಂದಿದ್ದು ಯಪ್ಪ. ಬಿಳಿ ಅನ್ನಕ್ಕೆ ಟೊಮೆಟೊ ಬಾತ್ ಅಂತ ಹೆಸರಿಕ್ಕವ್ರೆ. ಹೋಗ್ಲಿ ಬಿಡು, ಅವ್ರೇನಾರು ವಿಡಿಯೋ ನೋಡಿದ್ರೆ ಬೇಜಾರು ಮಾಡ್ಕೋತಾರೆ. ಚೆನ್ನಾಗಿ ಮಾಡ್ತಾ ಇದ್ದೀರಾ, ಇನ್ನು ಸ್ವಲ್ಪ ಟೇಸ್ಟ್ ಜಾಸ್ತಿ ಮಾಡ್ರಿ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ನನಗೆ ಇಷ್ಟಕ್ಕೆ ತಿಂದು ರೂಢಿ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಹಸ್ಕೊಂಡಾರ ಹೋಗ್ಬಿಡ್ತೀನಿ ನಾನು. ಅದು ಸುಸ್ತಾಗ್ಬಿಡ್ತಿದೆ ಅಂತ ತಿಂತಾ ಇದ್ದೀನಿ.
ತಿನ್ರಿ ತಿನ್ರಿ, ಚೆನ್ನಾಗ್ ತಿನ್ರಿ.
ಒಣಗಾಡ್ತಾನಲ್ಲಿ.
ಅವನಿಗೆ ಹಾಲು ತಂದು ಹಾಕ್ಬಿಡು. ಓಕೆ ಫ್ರೆಂಡ್ಸ್, ನಾನು ಟಿಪ್ ಟಾಪ್ ಆಗಿ ರೆಡಿ ಆಗ್ಬಿಟ್ಟಿದ್ದೀನಿ. ನನ್ನ ಗಂಡ ಮಾತ್ರ ಹಿಂಗೆ. ಟಾಮನ್ ಹುಷಾರಾಗಿ ನೋಡ್ಕೊಪಿ. ಹುಷಾರು ಟಾಮು, ಏನಾದರೂ ನಿನ್ಗೆ ಹೆಚ್ಚು ಕಡಿಮೆ ಮಾಡಿದ್ರೆ ನಾನು ಬಂದ ತಕ್ಷಣ ನನಗೆ ಹೇಳು, ನೋಡ್ಕೋತೀನಿ. ಓಕೆ ಫ್ರೆಂಡ್ಸ್, ಈಗ ಶಿವ ಬಸ್ ಸ್ಟಾಪ್ ಅಂತ ಡ್ರಾಪ್ ಕೊಡ್ತಿದ್ದೆ. ಅಲ್ಲಿಂದ ಅಲ್ಲಿಗೆ ಎಲ್ಲಿ ಹೋಗ್ತಿದ್ದೀನಿ, ಏನು ಮಾಡ್ತಿದ್ದೀನಿ, ಏನು ಎತ್ತ ಖುಷಿಯಾಗೈತಲ್ಲ.
ಆನಂದ ಪರಮಾನಂದ.
ಓಕೆ ಫ್ರೆಂಡ್ಸ್, ಬನ್ನಿ ಹೋಗೋಣ. ನೋಡ, ನಂಗಿಂತ ಮುಂಚೆನೆ ಸೆಂಡಪ್ ಕೊಡಕ್ ಬರ್ತಾವನೆ. ನನ್ ಕಳ್ಸಕ್ಕೆ ಶಿವ ಮತ್ತೆ ಟಾಮು ಕಾಯ್ತಾ ಇರ್ತಾರೆ ಫ್ರೆಂಡ್ಸ್. ಶಿವ ರೆಡಿ ಆಗ್ಲಿಲ್ವಲ್ಲ, ಗೊತ್ತಾಗೈತೆ ಶಿವ ಎಲ್ಲೂ ಹೋಗಲ್ಲ, ನಾನೊಬ್ಳೆ ಹೋಗ್ತಾ ಇರೋದು ಅಂತ. ಬಾಯ್ ಗುಂಡಮ್ಮ. ನೋಡಿ ಫ್ರೆಂಡ್ಸ್, ಇವನ್ ಆಟನ ರೋಡಲ್ಲಿ ಫಾಸ್ಟಾಗಿ ನಡಿಯಪ್ಪಿ, ಅವಾಗ ಅವನ್ ಗೊತ್ತಾಗಲ್ಲ. ಬಾಯ್ ಬಾಯ್, ಟೇಕ್ ಕೇರ್, ಹುಷಾರು. ಇಲ್ಲಿಂದ ನಾನು ಒಬ್ಳೆ ಹೋಗ್ಬೇಕು ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ರಶ್ ಇರಲ್ಲ ಅಂತ ಅನ್ಕೊಂಡ್ ಬಂದಿದ್ದೀನಿ. ನೋಡಿದ್ರೆ ಬಸ್ ಸ್ಟಾಪಲ್ಲಿ ಜನಗಳು ತುಂಬ ಅವ್ರೆ. ನಾನು ಹೊರಡ್ತೀನಿ, ಹೋಗು ಹುಷಾರಾಗಿ. ಹಾ ಸರಿ, ಹೋಗ್ಬಿಟ್ಟು ಬರ್ತೀನಿ.
ನಾನು ಹೋಗಿ 5 ನಿಮಿಷಕ್ಕೆ ಬಸ್ ಬಂದ್ಬಿಡ್ತು. ಖುಷಿಯಾಗಿ ಬಸ್ ಹೊತ್ಬಿಟ್ಟೆ, ಆಗ್ರಾ ಅಂತ ಬೋರ್ಡ್ ಇತ್ತು ಅಂತ ಅಂದ್ಬಿಟ್ಟು.
ಆಮೇಲೆ ಟಿಕೆಟ್ ತಗೋಬೇಕಾದ್ರೆ ನೋಡಿದ್ರೆ ಆಗ್ರಾ ಅಲ್ಲ ಬೇರೆ ಕಡೆ ಅಂತ ಹೇಳಿದ್ರು. ಬೋರ್ಡ್ ಯಾಕೆ ಚೇಂಜ್ ಮಾಡ್ಲಿಲ್ಲ ಈ ಕಂಡಕ್ಟ್ರು ಅಂದ್ಬಿಟ್ಟು ಬೇಜಾರಲ್ಲಿ ಮತ್ತೆ ನೆಕ್ಸ್ಟ್ ಸ್ಟಾಪಲ್ಲೇ ಇಳ್ಕೊಂಡೆ. ಇಲ್ಲೂ ಬಸ್ಗಳು ಸುಮಾರು ಬರ್ತಾ ಇರ್ತವೆ. ಧೈರ್ಯ ಮಾಡ್ಬೇಕಷ್ಟೇ ಫ್ರೆಂಡ್ಸ್, ಆಗುತ್ತಾ ಇಲ್ಲ ಹತ್ತು ಬಿಡ್ಬೇಕು. ಇರೋ ಇಡೀ ಕರ್ನಾಟಕದಲ್ಲಿ ಎಲ್ಲೇ ಬಿಟ್ಟರು ಬರ್ತೀವಿ ಅನ್ನೋ ಧೈರ್ಯ ಇರಬೇಕು. ನನಗೆ ಇವತ್ತು ಟೆನ್ಷನ್ ಆಗ್ಲಿಲ್ಲ. ಏನ್ ಇಳ್ಕೊಳ್ಳೋದು, ಬೇರೆ ಬಸ್ ಹತ್ತು ಬರೋದು ಅಷ್ಟೇನೆ. ಇಲ್ಲಿ ಇಳ್ಕೊಂಡು ಆಮೇಲೆ ಒಂದೆರಡು ನಿಮಿಷಕ್ಕೆ ಬಸ್ ಬಂತು ನೋಡಿ, ಅಲ್ಲಿ ನಿಂತ್ಕೊಂಡು ಬರ್ತಿದೆ, ಸೀಟ್ಗಳು ಇಲ್ದಿರಾ. ನನಗೋಸ್ಕರ ದೇವ್ರು ಖಾಲಿ ಬಸ್ಸೇ ಕಳಿಸ್ಬಿಡೋದು, ಆರಾಮಾಗಿ ಹೋಗುವಂತ ದೇವ್ರು ಕಳ್ಸಿದ್ರು. ಗೌರ್ಮೆಂಟ್ ಅವರೇ ನಾನು ಬರ್ತಾ ಇದ್ದೀನಿ ಅನ್ಬಿಟ್ಟು ಕಳ್ಸಿದ್ರು. ಇದು ಸ್ವಲ್ಪ ಓವರ್ ಆಯ್ತು, ಆದ್ರೆ ನನಗೆ ಮಾತ್ರ ಖುಷಿ ಆಯ್ತು ಖಾಲಿ ಬಸ್ಸು ಸೀಟ್ ಸಿಕ್ಕಿದ್ದಕ್ಕೆ. ಆಮೇಲೆ ಹೋಗ್ಬಿಟ್ಟು ಬನಶಂಕರಿಲಿ ಇಳ್ಕೊಂಡೆ. ನೋಡಿದ್ರೆ ಬೇಗನೆ ಹೋಗ್ಬಿಟ್ಟಿದೀನಿ. ನಾನಂಗೆ ಫ್ರೆಂಡ್ಸ್ ಎಲ್ಲಾದ್ರೂ ಹೋಗ್ಬೇಕಾದ್ರೆ ನನಗೋಸ್ಕರ ಯಾರು ಕಾಯ್ಬಾರ್ದು ಅಂತ ಹೋಗ್ಬಿಡ್ತೀನಿ. ಯಾರಿಗೆಲ್ಲ ದಾರಿ ಉದ್ದಕ್ಕೂ ಈ ತರ ದೇವಸ್ಥಾನ ಸಿಕ್ಕಿದ್ರೆ ಕೈ ಮುಗಿಯೋ ಅಭ್ಯಾಸ ಐತೆ ಫ್ರೆಂಡ್ಸ್, ನನಗಿದೆ.
ಬನಶಂಕರಿಯಿಂದ ಬೇರೆ ಕಡೆ ಹೋಗ್ಬೇಕಾಗಿದ್ದು ಆತ್ರ ಆತ್ರವಾಗಿ ಟೆನ್ಷನ್ಗೆ ಬೇಗನೆ ಬಂದ್ಬಿಟ್ಟಿದ್ದೀನಿ. ಅದಕ್ಕೆ ಹೋಗಿ ಲೇಟಾಗಿ ವೆಯ್ಟ್ ಮಾಡೋದ್ಕಿಂತ ಇಲ್ಲಿ ದಿವ್ಯಕ್ಕ ಅವ್ರ ಮನೇಲಿ ಇದ್ದು ಆಮೇಲೆ ನಾನು ದಿವ್ಯಕ್ಕ ಓದ್ತಾ ಹೇಳೇ ಬಿಟ್ಟೆ ನಾನು. ನನ್ನ ಜೊತೆ ಇವತ್ತು ದಿವ್ಯಕ್ಕ ಬರ್ತಾವ್ರೆ ಫ್ರೆಂಡ್ಸ್, ಅದಕ್ಕೆ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಇಳ್ದುಬಿಟ್ಟು ಯಾರು ಫೋನ್ ಮಾಡಿದ್ರೆ ಇಲ್ಲಿಂದ ಇಲ್ಲಿಗೇನೆ ಬಂದೇ ಬಿಡ್ತಾರೆ ಕರ್ಕೊಂಡು ಹೋಗಕ್ಕೆ. ಅದಕ್ಕೆ ನಾನು ಹೇಳ್ತಾ ಇಲ್ಲ, ನಾನೇ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಾಮಿ, ಬೆಳಗ್ಗೆ ಬೆಳಗ್ಗೆ ಜರ್ನಿ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಕಷ್ಟ. ಸೆಂಟೆಲ್ಲ ಸ್ನಾನ ಮಾಡ್ಕೊ ಬರ್ತಾರೆ ಹೆಣ್ಮಕ್ಳು, ಒಂದೇ ಸ್ಮೆಲ್ಲು, ಸಾಕಾಗೋಯ್ತು ಫ್ರೆಂಡ್ಸ್. ಬನ್ನಿ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಚೆನ್ನಾಗಿ ರೆಸ್ಟ್ ಮಾಡ್ಬಿಟ್ಟು ಆಮೇಲೆ ಒಂದು 10 ಗಂಟೆ 10:30ಗೆ ಹೊರಡ್ತೀವಿ ಫ್ರೆಂಡ್ಸ್. ಭಕ್ತಿಯಿಂದ ಪೂಜೆ ಮಾಡ್ತಿರುವ ಕನುಶ್ರೀ, ಏನಕ್ಕ ಮಾಡ್ತಿರೋದು ಈಗ?
ಮಟನ್ ಸಾಂಬಾರ್ ಬೇಯಿಸ್ತಾ ಇದ್ದೀನಿ, ಜೊತೆಗೆ ತಲೆ ಮಟನ್ ಫ್ರೈ ಮಾಡ್ತಾ ಇದ್ದೀನಿ. 11:30ಗೆ ಹೋಗ್ಬೇಕಾಗಿರೋ ಕೆಲ್ಸಕ್ಕೆ 9 ಗಂಟೆಗೆ ಬಂದು ಬನಶಂಕರಿಲಿ ಕಾಯ್ತೀನಿ ಅಂದ್ಲು. ಕಾಯ್ತೀನಿ ಅಂದ್ಲು. ಅದಕ್ಕೆ ಬೇಡ ಮನೆಗೆ ಬಾ ಅಂದ್ಬಿಟ್ಟು ಕರ್ಸ್ಬಿಟ್ಟು ಏನಾಯ್ತು ಅದನ್ನ ಮಾಡ್ತಾ ಇದ್ದೀನಿ, ಏನು ಸ್ಪೆಷಲ್ ಮಾಡ್ತಾ ಇಲ್ಲ. ಅಂದ್ರೆ ಬರ್ತಾಳೆ ಅನ್ನೋ ಗ್ಯಾರಂಟಿ ಇರ್ಲಿಲ್ಲ, ಮನೆಗೆ ಬರೋ ಪ್ಲಾನ್ ಇರ್ಲಿಲ್ಲ, ಅಲ್ಲಿಂದ ಹಂಗೆ ಹೋಗೋಣ ಅನ್ನೋ ಪ್ಲಾನ್ ಇತ್ತು. ಅದಕ್ಕೋಸ್ಕರ ಇರೋದನ್ನ ಮಾಡ್ತಾ ಇದ್ದೀನಿ ಅಷ್ಟೇನೆ. ನಾನು ಮಧು ನಂಗೆ ಹುಷಾರಿಲ್ಲ ಅಂತ ಕರಿಯೋದು ಬೇಡವೋ ಕರಿಯೋದೋ ಬೇಡವೋ ಅನ್ಕೊಂಡು ಕರಿಯಕ್ಕೆ ಅಂತ ಫೋನ್ ಮಾಡೋಳೆ, ಆ ವಿಚಾರ ಮಾತಾಡೇ ಇಲ್ಲ. ನಾನು ಏನ್ ಮಧು ಬರ್ಬೇಕಂದ್ರೆ ಅಕ್ಕ ಅದಕ್ಕೆ ಫೋನ್ ಮಾಡಿದ್ದೆ ಅಕ್ಕ ಅಂತ ಅಂತಾಳ. ಆಮೇಲೆ ಹುಷಾರಿಲ್ವಲ್ಲ ಹೆಂಗ್ ಕರಿಯೋದು ಅಂತ ಯೋಚನೆ ಮಾಡ್ತಾ ಇದ್ದೀನಕ್ಕ ಅಂತ ಅಂತಾಳೆ.
ನಿನ್ನೆ ಬೇರೆ ಊರಿಂದ ಬಂದಿದ್ರಲ್ಲ, ರೆಸ್ಟ್ ಮಾಡ್ತೀರಾ ಹೆಂಗ್ ಕರೆಯೋದು ಅಂತ ಅನ್ಕೊಂಡೆ.
ಕರಿಯಕ್ಕೆ ಅಂತಾನೆ ಫೋನ್ ಮಾಡ್ಬಿಟ್ಟು ಅದನ್ನ ಹೇಳ್ತಾನೆ ಇಲ್ಲ, ಬೇರೆ ಎಲ್ಲಾ ಮಾತಾಡ್ತಾಳೆ. ಹಿಂಗಾಕ ಹಿಂಗ್ ಹೋಗ್ಬೇಕಿತ್ತು, ಹಿಂಗಂತೆ ಹಂಗಂತೆ ಅಂತ ವಿಚಾರ ಹೇಳ್ತಾಳೆ. ನಂಗೆ ಗೊತ್ತು ಅವಳ ಮೈಂಡ್ ಸೆಟ್ ಏನ್ ಓಡ್ತಾ ಇತ್ತು ಅವಾಗ ಅಂತ. ಅದಕ್ಕೆ ನಾನೇ ಕೇಳ್ದೆ ಏನ್ ಬರ್ಬೇಕಾ ಅಂತ. ಎಸ್ ಅಂತಾಳೆ.
ನೆನ್ನೆ ಸಂಜೆ ನೀವು ಫೋನ್ ಮಾಡಿದ ತಕ್ಷಣ ಶಿವ ನಿನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ಟ ಬಿಡ ಅಕ್ಕ.
ನಂಗೆ ಗೊತ್ತಾಯ್ತು ಹುಷಾರಿಲ್ಲ ಅಂತ ಹೇಳಿದಕ್ಕೆ ಕರಿಯಕ್ಕೆ ಯೋಚನೆ ಮಾಡ್ತಾ ಇದೀಯಾ ಅಂತ. ಏನವ ಅಲ್ಲಿ ಹೊರಗಡೆ ಹಾಕ್ಬಿಟ್ ಬಾ, ನಿನ್ ಕೈಲಿ ಪೂಜೆ ಮಾಡ್ಸೋದ ನಾನೇ ಮಾಡ್ಬೇಕು.
ದೇವ್ರು ಕುತ್ಕೊಂಡು ಎದ್ದು ಹೋಗ್ಬಿಟ್ಟಿರ್ತಿದ್ದೆ ಇವತ್ ಮುಗಿಯಲ್ಲ ಪೂಜೆ ಅನ್ಬಿಟ್ಟು.
ಮುಗೀತಾ ಪೂಜೆ? ಬಿಟ್ಟ ದೇವ್ರನ್ನ? ಮಟನ್ ಸಾಂಬಾರು ಅನ್ನ ಫ್ರೆಂಡ್ಸ್. ನಾನ್ ಮಾಡಿದ್ ಮಾತ್ರ ನಾನು ತಿನ್ನಲ್ಲ, ಇಲ್ಲಿ ಚೆನ್ನಾಗಿರ್ತೈತೆ ತಲೆ ಮಾಂಸ.
ತಲೆ ಮಟನ್ ಫ್ರೆಂಡ್ಸ್, ಈರುಳ್ಳಿ ಪಲ್ಯ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ. ಲಗಾಸು.
ಮನೇಲಿ ಒಂದು ತಟ್ಟೆ ಪಲಾವ್ ಹಾಕೊಂಡು ಇಲ್ಲೂ ಬಂದು ತಿಂತಾ ಇದ್ದೀನಿ. ಬಕಾಸುರ ವಂಶದವ್ರು ಅಂತ ಫಿಕ್ಸ್ ಆಗ್ಬಿಟ್ರ ಫ್ರೆಂಡ್ಸ್? ನೋ ವೇ, ಚಾನ್ಸ್ ಇಲ್ಲ ಫ್ರೆಂಡ್ಸ್. ನನಗೆ ಬೆಳಗ್ಗೆ ಬೆಳಗ್ಗೆ ಎಲ್ಲಾರ ಹೋಗ್ಬೇಕಾದ್ರೆ ಊಟ ತಿನ್ಬಿಟ್ರೆ ಹೊಟ್ಟೆ ಮರಳಿಸ್ತೈತೆ, ವಾಮಿಟ್ ಬಂದಂಗೆ ಆಗ್ತೈತೆ. ಅದಕ್ಕೆ ನಾನು ಒಂದೆರಡು ಮೂರು ತುತ್ತು ತಿನ್ಬಿಟ್ಟು ಇಟ್ಬಿಟ್ಟು ಬಂದ್ಬಿಟ್ಟೆ. ಹೋಗ್ತಾ ಬಸ್ಸಲ್ಲಿ, ಸಾರಿ ಬಸ್ಸಲ್ಲಿ ಅಂತೀನಿ, ಹೋಟ್ಲಲ್ಲಿ ಎಲ್ಲಾರು ತಿನ್ಕೊಂಡು ಹೋಗುವ ಅಂತ. ಇಲ್ಲಿ ಬಂದರೆ ನನಗೋಸ್ಕರ ಭರ್ಜರಿ ಭೋಜನನೇ ಕಾದೈತೆ. ಇದೆಲ್ಲ ನನ್ನ ಫೇವ್ರೇಟೇ ಫ್ರೆಂಡ್ಸ್, ಆದರೆ ನಾನು ಮಾಡಿ ತಿನ್ನಲ್ಲ. ತಲೆ ಮಾಂಸ ತಿಂದು ಎಷ್ಟು ವರ್ಷ ಆಗ್ಬಿಟ್ಟಿತ್ತು. ತಿಂದು ಫುಲ್ ಖುಷಿಯಾಗಿ ಸಮಾಧಾನ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಿಟ್ಟು ಆಮೇಲೆ ಆಟೋ ಬುಕ್ ಮಾಡ್ಕೊಂಡು ಹೊರಟ್ವಿ. ನಾವು ಹೋಗ್ತಾ ಇರೋದು ರಾಜಾಜಿನಗರ ಕಡೆ.
ಯಾವ ರೇಂಜ್ ಕಾಣಿಸ್ತಾ ಇದೀನಿ ಅಂದ್ರೆ ಈಗ ಮಲಗಿದ್ ಎದ್ದಿದೀವಿ ಏನೋ ನಂಗೆ ಕಾಣಿಸ್ತಾ ಇದೀನಿ.
ಇಬ್ಬರ ತಲೆನೂ ಹಂಗೆ ಆಗ್ಬಿಟ್ಟೈತೆ.
ತಲೆಯೆಲ್ಲ ನಮ್ ಕಣ್ಣು ನೋಡು, ಕಣ್ಣು ಈಗ ಮಲಗಿದ್ದಂಗ್ ಫೀಲ್ ಇಲ್ವಾ ಅದು?
ನಿದ್ದೆ ನಮಗೂ ಇಲ್ಲ ಫ್ರೆಂಡ್ಸ್, ಅವ್ರಿಗೂ ಇಲ್ಲ. ಊರಿಂದ ಬಂದಿರೋದು ನೆನ್ನೆನೆ ಇಬ್ರುನು. ಆದ್ರೆ ಹಿಂಗ್ ಜರ್ನಿ ಮಾಡ್ಕೊಂಡು ಹೋಗ್ತಿದೀವಿ. ಈಗ ಒಂದ್ ಮುಕ್ಕಾಲ್ ಅವರ್ ಜರ್ನಿ ಆಗ್ಬೋದು ಅಂತ ಅನ್ಕೊಂತ ಇದೀವಿ, ನೋಡೋಣ.
ಆಮೇಲೆ ಬಿಸಿಲು ಇದ್ದಿದ್ರು ಒಂದ್ ಮಟ್ಟಿ ಈ ಫೇಸ್ ನಮ್ದು ಇರ್ತಾ ಇರ್ಲಿಲ್ಲ. ಮೋಡ ಮುಚ್ಚಿರಕ್ಕೂ ಅದಕ್ಕೂ ಇನ್ನ ಹಿಂಗೆ ಇದೀವಿ ಅನ್ನೋ ತರನೇ ಐತೆ.
ಈಗ ಒಂದ್ ಸ್ವಲ್ಪ ನಾನು ರೆಸ್ಟ್ ಮಾಡ್ದಿರಾ ಹೋಗಿದ್ದಿದ್ರೆ ಅಲ್ಲಿ ಬಿದ್ದೋಗ್ತಾ ಇದ್ದೆ ಅಷ್ಟೇ ಹೋಗಿದ ತಕ್ಷಣ.
ಅದು ಅವ್ರು ಮಾತಾಡ್ಸಿದ್ರು ಮಾತಾಡೋ ಪರಿಸ್ಥಿತಿ ಇಲ್ಲ, ಇರ್ತಾ ಇರ್ಲಿಲ್ಲ. ಅಬ್ಬ ಅಲ್ಲಿ ಹೋಗ್ ಕಾಯ್ಕೊಂಡ್ ಕೂತಿದ್ರು ಅಂತೂ ಇದ್ದಿದ್ದು ಮುಂದೆ ಹೋಯ್ತಿತ್ತು ಅವಳ ಕತೆ.
ಚಳಿ ಜಾಸ್ತಿ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಬಿಸಿಲು ಬಂದ್ರೆ ಮೈಂಡ್ ಸೆಟ್ ಆಗ್ಬಿಡ್ತೈತೆ. ನೋಡೋಣ ಇವತ್ತೊಂದ್ ದಿನ ಹೆಂಗ್ ಹೋಗ್ತೈತೋ ಏನೋ.
ನಾವು ಬಂದಿರೋದು ರಾಜಾಜಿನಗರದಲ್ಲಿ ಪಿಕಾಕ್ ಸ್ಟುಡಿಯೋ ಅಂತ ಫೇಮಸ್ ಸ್ಟುಡಿಯೋ ಇದೆ. ಇಲ್ಲಿಗೆ makeup ಪ್ರಮೋಷನ್ಗೆ ಅಂತ ಬಂದಿದ್ದು. ಸಿಸ್ಟರ್ ಎಲ್ಲ ಸೆಟ್ ಮಾಡ್ಕೊಳ್ತಾ ಇದ್ರು makeup ಐಟಮ್ಸ್ ಎಲ್ಲ. ಅಷ್ಟರಲ್ಲಿ ಸ್ಟುಡಿಯೋ ಒಂದು ರೌಂಡ್ ಹಾಕ್ಬಿಡೋಣ ಅಂದ್ಬಿಟ್ಟು ಬಂದ್ವಿ. ಎಂಟ್ರಿ ಆಗ್ತಿದ್ದಂಗೆನೇ ರಿಸೆಪ್ಷನಿಸ್ಟ್ ಇರ್ತಾರೆ. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನಾನಂತೂ ಫಿದಾಗ್ಬಿಟ್ಟೆ, ಅಷ್ಟು ಚೆನ್ನಾಗಿ ಸೆಟಪ್ ಮಾಡ್ಕೊಂಡಿದ್ದಾರೆ. ಇಲ್ಲಿ baby photoshoot, maternity photoshoot, wedding photoshoot, ಯಾವುದೇ ಫೋಟೋಶೂಟ್ ಆದ್ರೂ ಮಾಡಿಸ್ಬೋದು. ಬ್ಯಾಕ್ ಗ್ರೌಂಡ್ಸ್ ಅಂತೂ ಇಲ್ಲಿ ಸಿಕ್ಕಾಪಟ್ಟೆ ಮೈಂಡ್ ಬ್ಲೋಯಿಂಗ್ ಆಗಿತ್ತು. ವಿಲೇಜ್ ಸೆಟಪ್ ಏನಾದ್ರು ಬೇಕಾದ್ರೆ ಇಲ್ಲಿ ಹಳ್ಳಿ ಮನೆ ತರ ಇಲ್ಲೆಲ್ಲ ಫೋಟೋಶೂಟ್ ಮಾಡಿಸಿದ್ರೆ ರಿಯಲಿಸ್ಟಿಕ್ ಆಗಿ ನಾವು ಯಾವುದೋ ಹಳ್ಳಿನಲ್ಲಿ ಫೋಟೋಶೂಟ್ ಮಾಡಿಸಿರೋ ತರ ಸೂಪರ್ ಆಗಿ ಕಾಣಿಸುತ್ತೆ. ಇಲ್ಲಿ ನಮಗೆ ಫಸ್ಟ್ welcome ಮಾಡಿದ್ದೆ ಇವನು ನಮ್ಮ ಟಾಮು ತರ ಕಾರ ಅಂತ ಇವನ ಹೆಸರು. ನಾವೆಲ್ಲ ವಿಡಿಯೋದಲ್ಲಿ ಮತ್ತೆ ಔಟ್ ಆಫ್ ಕಂಟ್ರಿ ವಿಡಿಯೋಗಳಲ್ಲಿ ನೋಡ್ತಿರ್ತೀವಿ ಇದನ್ನ. ನಾನಂತೂ ಅಲ್ಲೇ ನೋಡಿರೋದು, ಫಸ್ಟ್ ಟೈಮ್ ಲೈವಲ್ಲಿ ನೋಡಿದ್ದು. ಸ್ಪಾಂಜ್ ತರ ಇದ್ದ. ಇಲ್ಲಿ ನೋಡಿ, ಲವರ್ಸ್ ಕಂಟು ಫೋಟೋಶೂಟ್ಗೆ ಬೆಸ್ಟ್ ಇದು, ಸಖತ್ತಾಗಿ ಕಾಣಿಸ್ತಿದೆಯಲ್ಲ. ಇಲ್ಲಿ ಬ್ಯಾಕ್ ಗ್ರೌಂಡ್ಗಳು ಒಂದಲ್ಲ ಎರಡಲ್ಲ ಎಷ್ಟೊಂದು ವೆರೈಟೀಸ್ ಇದೆ. ಮತ್ತೆ ಇಲ್ಲಿ ಸ್ಕ್ರೀನ್ಗಳು ಸಹ ನಾವು ಯಾವ್ದು ಬೇಕೋ ಅದು ಹಾಕ್ಸ್ಕೊಂಡು ಫೋಟೋಶೂಟ್ ಮಾಡಿಸ್ಕೋಬಹುದು. ಇಲ್ಲಿ ಯೆಲ್ಲೋ ಕಲರು ವೆಡ್ಡಿಂಗ್ ಫೋಟೋಶೂಟ್ಗಂತೂ ಇದು ಸೂಪರ್ ಹೇಳಿ ಮಾಡಿಸ್ದಂಗಿದೆ. ಇದಿಷ್ಟೇ ಅಲ್ಲ, ಮೇಲ್ಗಡೆ ಮೆಟ್ಲಾಟ್ಕೊಂಡು ಹೋದ್ರೆ ಅಂತೂ ಅಲ್ಲಿ ನೆಕ್ಸ್ಟ್ ಲೆವೆಲ್ ಇತ್ತು. ಇಲ್ಲಿ ಮೇಲ್ಗಡೆ ಬಂದ್ರೆ ಎಲ್ಲಾನು ಬೇಬಿ ಫೋಟೋಶೂಟ್ಗೆ ಇರೋದು ಸೆಟಪ್ಗಳು, ಪುಟಾಣಿ ಮನೆಗಳು, ಪುಟಾಣಿ ಸೋಫಾಗಳು. ನಾವೆಲ್ಲ ವಿಡಿಯೋದಲ್ಲೇ ನೋಡಿರ್ತೀನಿ ನಾನು ಇದನ್ನೆಲ್ಲ. ಲೈವಲ್ಲಿ ನೋಡ್ಬಿಟ್ಟು ನಾನಂತೂ ಫಿದಾಗ್ಬಿಟ್ಟೆ. ಇವನ್ ಮಾತ್ರ ನಮ್ಮನ್ನೇ ಫಾಲೋ ಮಾಡ್ಕೊಂಡು ಬರ್ತಿದ್ದ, ಏನಾದರೂ ಕತ್ಕೊಂಡು ಹೋಗ್ಬಿಡ್ತೀನೋ ಏನೋ ಅಂದ್ಬಿಟ್ಟು ಎಷ್ಟು ಕ್ಯೂಟಾಗಿ ಓಡಾಡ್ತಿದ್ದಾನೋ. ಮತ್ತೆ ಇಲ್ಲಿ ಕೋರ್ಟ್ ತರ ಸೆಟಪ್ ಇದೆ, ಇಲ್ಲೆಲ್ಲ ಫೋಟೋಶೂಟ್ ಮಾಡಿಸ್ಕೋಬೋದು ಮಕ್ಕಳಿಗೆ. ಮತ್ತೆ ಗ್ಯಾರೇಜ್ ತರ ಇದು ಹಳ್ಳಿ ಮನೆ, ಪುಟಾಣಿ ಮನೆ, ಒಳಗಡೆ ಎಲ್ಲ ಮಕ್ಕಳು ನಿಲ್ಸ್ಬಿಟ್ಟು ಫೋಟೋಶೂಟ್ ಮಾಡಿಸ್ಬೋದು. ಇವನು ಹೋಗ್ತಾ ಬರ್ತಾ ಹಿಂದೆನೆ ಫಾಲೋ ಮಾಡ್ಕೊಂಡು ಬರ್ತಿದ್ದ, ಮಸಾಜ್ ಮಾಡಿಸ್ಕೊಳ್ಳೋಕೆ ಬರ್ತಿದ್ದ ಇವನಂತೂ.
ಸೇಮ್ ಒಂದು ಮಗು ಹೆಂಗಿರುತ್ತೋ ಹಂಗೇನೇನೆ ನಮ್ಮ ಟಾಮನ್ ನೋಡ್ದಂಗೆ ಆಯ್ತು. ನಮ್ಮ ಟಾಮಿಗೆ ಮಸಾಜ್ ಮಾಡಿದ್ರೆ ಸಖತ್ ಇಷ್ಟ. ಅದೇ ಥರ ಇವನು ಸ್ಪಾಂಜ್ ಹತ್ತಿ ಮುಟ್ದಂಗೆ ಆಗ್ತಾ ಇತ್ತು. ಬಂದವ್ರದೆಲ್ಲ ಇವನ್ ಮೇಲೆ ಕಣ್ಣು, ಎಷ್ಟು ದೃಷ್ಟಿ ಆಗುತ್ತೋ ಏನೋ ದಿನದಲ್ಲಿ. ಇದು ರಾಜರ ಕಾಲದ ಸೆಟಪ್. ಅಲ್ಲಿ ಮಕ್ಕಳನ್ನೆಲ್ಲ ರಾಜರ ಗೆಟಪಲ್ಲಿ ಕುಳಿಸಿ ಫೋಟೋ ತೆಗಿಬೋದು. ಮತ್ತೆ ಇಲ್ಲಿ ಸಮುದ್ರದ್ದು ಸ್ಕ್ರೀನ್ಗಳು ಬೇಕಾದಷ್ಟಿದೆ. ನಮ್ಗೆ ಯಾವ ಥರ ಬೇಕೋ ಆ ಥರ ಸ್ಕ್ರೀನ್ಸ್ ಹಾಕ್ಸ್ಕೊಂಡು ಫೋಟೋ ಶೂಟ್ ಮಾಡಿಸ್ಬೋದು. ಮತ್ತೆ ಇದು ಜೈಲ್ ಥರ ನೋಡೋಕೆ ಎಷ್ಟು ಪುಟ್ ಪುಟಾಣಿಗೆ ಕ್ಯೂಟಾಗಿ ಕಾಣ್ತಿದೆಯಲ್ಲ. ಮತ್ತೆ ಇಲ್ಲಿ ರೂಮ್ ಇದೆಯಲ್ಲ, ಇಲ್ಲಿ ಗೊಂಬೆಗಳು ಬೇಕಾಗಿರೋ ಐಟಮ್ಸು, ಆ ಸೆಟ್ಗೆ ಯಾವ್ಯಾವ ಥರ ಐಟಮ್ಸ್ ಬೇಕು, ಗೊಂಬೆಗಳು ಬೇಕು, ಸ್ಕ್ರೀನ್ ಬೇಕು, ಅದೆಲ್ಲ ಇಟ್ಟಿದ್ದಾರೆ. ನಮ್ಗೆ ಯಾವ್ದು ಬೇಕೋ ಅದು ಹಾಕ್ಸ್ಕೊಂಡು ನಾವು ಫೋಟೋ ಶೂಟ್ ಮಾಡಿಸ್ಬೋದು. ಇದು ಬೇಬಿ ಶೂಟ್ ಮಾಡಿಸೋ ಪ್ಲೇಸ್ ಆಗಿರೋದ್ರಿಂದ ಇಲ್ಲಿ ಒಳಗಡೆ ಒಂದು ರೂಮ್ ಇದೆ ಮಕ್ಕಳಿಗೆ makeup ಮಾಡೋಕ್ಕೆ. ಅವ್ರಿಗೆಲ್ಲ ಇಲ್ಲಿ ಕುತ್ಕೊಂಡು ಏನಾದರೂ ಮಕ್ಕಳಿಗೆ makeup ಮಾಡೋದಾದ್ರೆ ಇಲ್ಲಿ ಮಾಡ್ಕೋಬೋದು. ಇವನಂತ ಹಿಂದಿನ ದಿನ ಬರ್ತಿದ್ನಲ್ಲ, ಕಚ್ಬಿಡ್ತಾನೆ ಅಂತ ಬೈಕೆ ನಾವು ಸ್ಟಾರ್ಟಿಂಗ್ ಮುಟ್ಟಿರ್ಲಿಲ್ಲ. ಆಮೇಲೆ ಎತ್ಕೊಂಡ್ರೆ ಸೇಮ್ ಮಗು ಥರನೇ ಇದ್ದ. ಆಮೇಲೆ ಅವೆಲ್ಲ ಸುತ್ತಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬರೋಷ್ಟರಲ್ಲಿ ಸಿಸ್ಟರ್ ಎಲ್ಲನೂ ಪ್ರಾಡಕ್ಟ್ಗಳ ಎತ್ತಿಟ್ಕೊಂಡು ಸೆಟಪ್ ಮಾಡ್ಕೊಂಡಿದ್ರು. ಮೊದಲು ನಾನು ಸೀರೆ ಹಾಕೋಬಿಟ್ಟೆ. ಅಂದ್ರೆ ಒಂದೇ ದಿನದಲ್ಲಿ ಇದೆಲ್ಲ ಪ್ಲಾನ್ ಆಗಿರೋದ್ರಿಂದ ಬ್ಲೌಸ್ ಒಂದು ಸ್ವಲ್ಪ ಲೂಸ್ ಇತ್ತು. ಆದ್ರೆ ಸೀರೆ ಮಾತ್ರ ಸಿಕ್ಕಾಪಟ್ಟೆ ಲುಕ್ ಚೆನ್ನಾಗಿ ಕಾಣಿಸ್ತು ನನಗೆ. ಯಾವ್ದಾದ್ರು ವಿಡಿಯೋಗಳಲ್ಲಿ ಲೆನ್ಸ್ ಹಾಕ್ಸ್ಕೊಳ್ತಾ ಇದ್ರೆ ಹೆಣ್ಮಕ್ಳು, ನಾನು ಭಯನೇ ಪಡ್ತಿದ್ದೆ, ಹೆಂಗಪ್ಪ ಕಣ್ಣು ಟಚ್ ಮಾಡಿ ಏನೋ ಆಗಲ್ವಾ, ನೋವಾಗಲ್ವಾ, ಸೆನ್ಸಿಟಿವ್ ಪ್ಲೇಸ್ ಬೇರೆ ಹಂಗಿಂಗೆ ಅಂತ ಅನ್ಕೋತಾ ಇದ್ದೆ. ನನಗೆ ಎಷ್ಟು ಆರಾಮ್ ಅನಿಸ್ಬಿಡ್ತಂದ್ರೆ ಅದು ಹಾಕೊಂಡಿದ್ದು ಫೀಲೇ ಇಲ್ಲ. ಅವರೇ ಹೇಳಿದ್ರು ತುಂಬಾ ಜನ ಚುಚ್ಚುತ್ತೆ ಅಂತೆಲ್ಲ ಹೇಳ್ತಾರೆ ಅಂತ. ನನಗೆ ಹಾಕೊಂಡಂಗೆ ಫೀಲ್ ಅನ್ಸಿಲ್ಲ. ಹಾಕೋಬೇಕಾದ್ರೆ ಮಾತ್ರ ಒಂದ್ ಸ್ವಲ್ಪ ಹಾಕ್ಬೇಕಾದ್ರೆ ಸ್ವಲ್ಪ ಕಣ್ಣೂರಿ ಅದು ಇದು ಬಂತು. ಹಾಕೊಂಡ್ಮೇಲೆ ಸರಿ ಹೋಯ್ತು, ಫುಲ್ ಖುಷಿ ಆಯಿತು. ಸೇಮ್ ನನ್ನ ಫೇಸ್ಗೆ ಹೆಂಗ್ ಸೆಟ್ ಆಗುತ್ತೆ ಅದೇ ಲೆನ್ಸೇ ಹಾಕಿದ್ದು. ಸ್ವಲ್ಪ ಬ್ರೌನ್ ಕಲರ್ ಹಂಗೆ ಕಣ್ಣು ಹೈಲೈಟ್ ಆಗಿ ಕಾಣಿಸ್ಬೇಕಲ್ವಾ ಮೇಕಪ್ಪಲ್ಲಿ, ಹಾಗಾಗಿ ನಿಮಗೆ ಗೊತ್ತಾಗ್ತೈತಲ್ಲ ಫ್ರೆಂಡ್ಸ್ ಡಿಫ್ರೆನ್ಸ್ ಈ ಕಣ್ಣಿಗೂ ಆ ಕಣ್ಣಿಗೂ. ಅದ್ರ ಕಣ್ಣಲ್ಲಿ ಸ್ವಲ್ಪ ನೀರು ಬಂತು, ಆಮೇಲೆ ಅಷ್ಟೇ, ಅದೇ ನಾ ಹಾಕೊಂಡಂಗೆ ಅನ್ಸಲ್ಲ. ಮೊದಲು ಹೇರ್ ಎಲ್ಲ ಸ್ಪ್ರೇ ಮಾಡ್ಕೊಂಡು ಸೆಟ್ ಮಾಡಿ ಇಟ್ಕೊಳ್ತಾರೆ. ನನಗೆ ತಲೆ ಕೂದಲು ತುಂಬಾ ತೆಳ್ಳಕ್ಕಿದೆ, ಹೆಂಗಪ್ಪ ಅದನ್ನ ಕವರ್ ಮಾಡಿ ನಾವು ಅವರು ಡಿಸೈನ್ ಮಾಡ್ತಾರೆ ಅಂತ ಅನ್ಕೊಂಡೆ. ಎಲ್ಲದಕ್ಕೂ ಪ್ಲಾನ್ ಇದೆ. ಎಷ್ಟೇ ತೆಳ್ಳಕ್ಕಿದ್ರು ಅವರು ಗ್ರ್ಯಾಂಡ್ ಲುಕ್ ಕೊಡ್ತಾರೆ. ಚಿಕ್ಕ ಹುಡುಗಿ ತರ ಕಾಣಿಸ್ತಿದ್ದೀನಲ್ಲ. ಅವರು ಸಹ ತುಂಬಾ ಫ್ರೆಂಡ್ಲಿ ಇರೋದ್ರಿಂದ ನನ್ಗೆ ಯಾರೋ ಹೊಸಬ್ರ ಹತ್ರ ಬಂದು makeup ಮಾಡಿಸ್ಕೊಳ್ತಾ ಇದ್ದೀನಿ ಅನ್ನೋ ಫೀಲೇ ಮಾಡಿಸಿಲ್ಲ ನನಗಂತೂ. ನನಗೆ ಫಸ್ಟ್ ಟೈಮ್ makeup ಮಾಡಿಸ್ತಿರೋದು ನಾನು. ಅಂದ್ರೆ ನನ್ನ ಲೈಫಲ್ಲೇ ಮದ್ವೆಗೂ ಸಹ ಮಾಡಿಸಿಲ್ಲ. ಒಂದೇ ತಲೆಯಲ್ಲಿ ಇದ್ದಿದ್ದು ನನಗೆ. ಸುಮಾರು ವಿಡಿಯೋಸಲ್ಲಿ ನೋಡ್ತಿದ್ದೆ, ಬೂದಿ ಬೂದಿ ಮಾಡ್ಬಿಡ್ತಾರೆ, ಒಂಥರ ಕಾಮಿಡಿ ಥರ ಕಾಣಿಸ್ಬಿಡ್ತೀನ, ಇದೆಲ್ಲ ನನ್ನ ತಲೆಯಲ್ಲಿತ್ತು. ಅದಕ್ಕೆ ಅವರೇ ಹೇಳ್ಬಿಟ್ರು ನಿಮ್ಮ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗೋ ಥರನೇ makeup ಮಾಡ್ತೀನಿ ಅಂತ. ನಿಮಗೂ ಬ್ಯೂಟಿಫುಲ್ ಆಗಿ makeup ಮಾಡಿಸ್ಕೋಬೇಕು ಅಂತಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಇನ್ಸ್ಟಾಗ್ರಾಮ್ ಐಡಿ ಬಂದು makeover by Simran 143 ಅಂತ. ಆಲ್ ಓವರ್ ಕರ್ನಾಟಕ ಎಲ್ಲಿ ಆದ್ರೂ ಬಂದು makeup ಮಾಡ್ಕೊಡ್ತಾರೆ ಬ್ಯೂಟಿಫುಲ್ ಆಗಿ. ಆಮೇಲೆ makeup ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ. ಬಿರಿಯಾನಿ ಮತ್ತೆ ಕಬಾಬ್ನ ತರಿಸಿದ್ರು, ತುಂಬಾ ಚೆನ್ನಾಗಿತ್ತು. ಇವತ್ತು ಭರ್ಜರಿ ಭೋಜನ, ಇವತ್ತು ಫುಲ್ ಡೇ ನಾನ್ ವೆಜ್ಜೇ ತಿಂದಿದ್ದೀನಿ. ಮತ್ತೆ ಊಟ ಮುಗಿಸ್ಕೊಂಡು ಖಾರನ ಒಂದ್ ಸ್ವಲ್ಪ ಕೆಣಕಿದ್ವಿ. ಯಾವಾಗ್ಲೂ ಮಲಗಿರ್ತಾನಲ್ಲ ಟಾಮು, ಅಕ್ಕ ತಂಗಿ ಆಗಿದ್ನ ಏನೋ ಹೋದ್ ಜನ್ಮದಲ್ಲಿ, ಅವನ್ನ ಕೆಣಕ್ಬಿಟ್ಟು ಎಬ್ಬಿಸ್ಬಿಟ್ವಿ. ಏನಪ್ಪ ಜುವೆಲರಿ ಸಿಂಪಲ್ ಆಗಿದೆ ಅಲ್ಲ ಅಂತ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್. ಜುವೆಲರಿಗಿಂತ makeup ಹೈಲೈಟ್ ಆಗಿ ಕಾಣಿಸ್ಬೇಕು. ಜುವೆಲರಿ ಬಿಡಿ ಫ್ರೆಂಡ್ಸ್, ಯಾರು ಬೇಕಾದರೂ ಹಾಕೊಂಡ್ರು ಚೆನ್ನಾಗಿ ಕಾಣಿಸ್ತೈತೆ ಲುಕ್ಕು. ಮೇನ್ ಮೇಕಪ್ಪಲ್ಲಿ ಇರೋದು. ಹಂಗಾಗಿ ಸಿಂಪಲ್ ಜುವೆಲರೀಸೇ ಹಾಕೊಂಡು ಫೋಟೋಶೂಟ್ ಮಾಡಿಸ್ಕೊಂಡಿದ್ದು. makeup ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅವರೇ ಬನಶಂಕರಿ ತನಕ ಬಿಟ್ಟರು ನನ್ನನ್ನು. ಆಮೇಲೆ ನಾವು ಬಸ್ಸಿಗೆ ವೆಯ್ಟ್ ಮಾಡಿ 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 ಬಸ್ಸೇ ಬಂದಿಲ್ಲ ನನಗೆ. ಅದಕ್ಕೆ ದಿವ್ಯಾಕ ಕೈಲಿ ಆಟೋ ಬುಕ್ ಮಾಡಿಸ್ಕೊಂಡೆ. ನನಗೆ ಆಟೋ ಬುಕ್ ಮಾಡೋದು ಇನ್ನೂ ಸ್ವಲ್ಪ ಕಲಿಬೇಕು ಫ್ರೆಂಡ್ಸ್ ಅದೆಲ್ಲ. ಸದ್ಯಕ್ಕೆ ಆಟೋನೂ ಬಂತು. ದಿವ್ಯಾಕ ಇಲ್ಲ ಅಂದಿದ್ರೆ ಇವತ್ತು ನನ್ನ ಪರಿಸ್ಥಿತಿ ನೆನ್ಸ್ಕೊಳಕ್ಕಾಗ್ತಾ ಇರಲಿಲ್ಲ, ಹುಚ್ಚಿಡ್ದೋಗೋದು. ಯಾರಾದ್ರೂ ಒಬ್ರು ಇರಲೇಬೇಕು ಸಪೋರ್ಟ್ಗೆ, thanks ಹೇಳ್ಬೇಕು ಈ ವಿಷಯದಲ್ಲಿ ಮಾತ್ರ.
ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ, ಜೊತೆಗೆ ನಿಲ್ತಾರೆ. ಇಲ್ಲಾಂದ್ರೆ ಈ ಬೆಂಗಳೂರಲ್ಲಿ ಬಂದು ನಾನು ಓಡಾಡ್ಕೊಂಡು ಮಾಡೋದು ಅದೆಲ್ಲ ಕಷ್ಟ. ಆಮೇಲೆ ಬಾಯ್ ಹೇಳ್ಬಿಟ್ಟು ಆಟೋದಲ್ಲಿ ಹೊರಟೆ. ಹೊರಟಿದ ತಕ್ಷಣನೇ ನನಗೆ ಸಮಥಿಂಗ್ ರಾಂಗ್ ಏನೋ ಆಗ್ತೈತೆ ಅಂತ ಅನ್ನಿಸ್ತು. ಮುಖದಲ್ಲಿ ಗೊತ್ತಾಗ್ತಿದೆ ನಿಮಗೆ. ಆಲ್ರೆಡಿ ಜ್ವರ ಅಲ್ಲೇ ಸ್ಟಾರ್ಟ್ ಆಗ್ಬಿಟ್ಟಿತ್ತು ನನಗೆ. ಯಾವಾಗ ಹೋಗಿ ತಲುಪ್ತೀನಲ್ಪ ಅಂತ ಅನಿಸಿತ್ತು. ನಾನು ಯಾವಾಗಲೇ ಹೊರಡ್ಬೇಕಾದ್ರೂ ಕಷ್ಟ ಆದರೂ ಬಸ್ಸಲ್ಲೇ ಹೋಗ್ಬಿಡ್ತೀನಿ, ಒಂದು ಸ್ವಲ್ಪನಾದರೂ ದುಡ್ಡು ಉಳ್ಸೋಣ ಅಂತ. ಕಂಜೂಸ್ ಅಂತ ಅಲ್ಲ, ಆ ದುಡ್ಡಲ್ಲಿ ಏನಾದರೂ ತಗೋಬೋದು, ಮನೆಗೆ ಏನಾದರೂ ತಗೋಬೋದು, ಈ ಥರ ಪ್ಲಾನ್ ಮಾಡ್ತೀನಿ. ಆದರೆ ಇವತ್ತು ಸಿಕ್ಕಾಪಟ್ಟೆ ಆಗಲೇ ಇಲ್ಲ ನನ್ನ ಕೈಲಿ. ಬಸ್ಸಲ್ಲಿ ಬಂದಿದ್ರೆ ನಾನು ಅಲ್ಲೇ ಮಲಗ್ಬಿಡ್ತಿದ್ದೆ. ಕಂಡಕ್ಟರ್ ಡ್ರೈವರ್ ಮನೆ ತನಕ ತಕೊಂಡೋಗಿ ಬಿಡಬೇಕಿತ್ತು ನನ್ನ. ಹಂಗಾಗಿ ಗಟ್ಟಿ ಮನ್ಸು ಮಾಡಿ ಪರವಾಗಿಲ್ಲ ಆಟೋದಲ್ಲೇ ಹೋಗ್ಬಿಡೋಣ ಅಂತ ಹೊರಟಿದ್ದು. ಈ ಥರ ಓಡಾಡೋದೆಲ್ಲ ನಾವು ಅಭ್ಯಾಸ ಮಾಡ್ಕೋಬೇಕು.
ಚೇಂಜ್ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಶಿವನೇ ಕರೆದೆ. ಟಾಮಲು ರೋಡ್ ದಾಟಿ ಬಂದ ನೀನು.
ನಾನಿನ್ನ ತುಂಬಾ ಮಿಸ್ ಮಾಡ್ಕೊಂಡಿದ್ದೆ, ಎಲ್ಲೋದೆ ನೀನು?
360 ಅಲ್ಲೇ ಇರ್ಬೋದಾಗಿತ್ತಲ್ಲ ದಿವ್ಯಾಕ ಮನೇಲಿ ಅಂತ. ಜಾಸ್ತಿ ಹಿಂಸೆ ಆಗೋಯ್ತು ಫ್ರೆಂಡ್ಸ್. ಅಲ್ಲೇನಾರ ಮಲಗಿದ್ರೆ 3 ದಿನ ನಾನು ಎದ್ದೊಳ್ತಾನೆ ಇರಲಿಲ್ಲ. ಅದಕ್ಕೆ ಕಷ್ಟಪಟ್ಟು ಬಂದ್ಬಿಟ್ಟೆ. ನಂಗೆ ಹುಷಾರಿಲ್ಲದೆ ಟೈಮಲ್ಲಿ ಗಂಡ ಪಕ್ಕದಲ್ಲಿರ್ಬೇಕು ಅನ್ನಿಸ್ತೈತೆ. ಹೆಂಗೆಂಗೋ ಆಗ್ತೈತೆ ಅಪ್ಪ, ತಲೆ ಎಲ್ಲ ಗಿರತೈತೆ.
ಗಂಡಾರ
ಗಾಡಿಗಳು ರೋಡ್ ಮೇಲೆ ಹೋಗಿಲ್ಲ, ನನ್ನ ತಲೆ ಒಳಗಡೆ ಹೋದೋ.
ಗಂಡಾರೆಲ್ಲ ಕರ್ಕೊಂಡು ಹೊಡಿತಾನೆ ಅಂತ ಅದಕ್ಕೆ ಬಂದಿರೋ ಓಡ್ ಬಂದಿರೋದು ಇದಕ್ಕೆ ಮೇಲೆ.
3 ದಿನ ಓಡಾಡ್ಬಿಟ್ನಲ್ಲ ಫ್ರೆಂಡ್ಸ್ ಗಾಡಿ, ನನ್ಗೆ ಆಗ್ತಾ ಇಲ್ಲ, ನನ್ಗೆ ಆಗ್ತಾನೇ ಇಲ್ಲ. ಓಕೆ, ತಲೆಗೆ ಎಣ್ಣೆ ಹಾಕಿ ಚೆನ್ನಾಗಿ ಅಂತ ಹೇಳಿದ್ರು, ಇಲ್ಲಾಂದ್ರೆ ಕೂದಲು ಹಾಳಾಗ್ತೈತೆ. ತಲೆಗೆ ಏನೇನೋ ಹಾಕಿದ್ರಲ್ಲ ಫ್ರೆಂಡ್ಸ್, ಅದಕ್ಕೆ ಇವಾಗ ಎಣ್ಣೆ ಹಾಕ್ಬಿಟ್ಟು ದೃಷ್ಟಿ ತೆಗ್ಸ್ಕೊಂಡು ಮಲಗ್ಬಿಡ್ತೀನಿ. ನನ್ನ ಕೈಲಾಗಲ್ಲಪ್ಪ.
ನಮ್ಮ ಕಡೆ ಒಂದು ಸಂಪ್ರದಾಯ ಫ್ರೆಂಡ್ಸ್, ಅಂದರೆ ಜ್ವರ ಬಂದಾಗ ಮೊದಲು ದೃಷ್ಟಿ ತೆಗಿಯೋದು, ಆಮೇಲೆ ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಲ್ಲ. ಇದು ವರ್ಕ್ ಆಗ್ತೈತೆ ಫ್ರೆಂಡ್ಸ್. ನನಗೆ ತೀರಾ ಹುಷಾರಿಲ್ಲ ಅಂದಾಗ ದೃಷ್ಟಿ ತೆಗೆದ್ರೆ ಒಂದು ಸ್ವಲ್ಪ ಕಮ್ಮಿ ಆಗೋದು ನಾನು ಜಾಸ್ತಿ ಅಬ್ಸರ್ವ್ ಮಾಡಿದ್ದೀನಿ. ಅದಕ್ಕೋಸ್ಕರ 2 ಗಂಟೆ ರಾತ್ರಿವರೆಗೂ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಬಿಟ್ಟೆ ಶಿವಾಗ ಮಾತ್ರ. ನನ್ನ ಕೈಲಿ ತಡ್ಕೊಳಕ್ಕೆ ಆಗಲಿಲ್ಲ. ಯಾಕಂದ್ರೆ ನನಗೆ ಜ್ವರ ಸಾಮಾನ್ಯವಾಗಿ ಬರಲ್ಲ. ನಾನು ಹುಷಾರಿಲ್ಲ ಅಂತ ಹೇಳ್ತೀನಲ್ಲ, ಅವಾಗೆಲ್ಲ ಜ್ವರ ಅಂತ ನೀವು ಕನ್ಫ್ಯೂಸ್ ಮಾಡ್ಕೋತೀರಾ. ಮೈಕೈ ನೋವೇ ಬೇರೆ, ಸೊಂಟ ನೋವು, ತಲೆನೋವೇ ಬೇರೆ, ಜ್ವರನೇ ಬೇರೆ. ಜ್ವರ ಅಂದ್ರೆ ಮೈಯೆಲ್ಲ ಬಿಸಿ ಬಂದ್ಬಿಟ್ಟು ಹೆಂಗೆಂಗೋ ಆಗ್ಬಿಡ್ತೈತೆ. ಒಂದು 10 ವರ್ಷ ಆಗಿತ್ತು ಫ್ರೆಂಡ್ಸ್ ನಂಗೆ ಜ್ವರ ಬಂದು. ಆಮೇಲೆ ಫಸ್ಟ್ ಟೈಮ್ ಬಂದಿದ್ದು. ಅಂದ್ರೆ 3 ಅಂತೆಲ್ಲ 3 ದಿನ ಓಡಾಡ್ಬಿಟ್ನಲ್ಲ, ಅದಕ್ಕೆ. ಇದೆಲ್ಲ ಮುಗಿಸ್ಕೊಂಡು ಆಮೇಲೆ ನನ್ನ ಕೈಲಿ ಅಡುಗೆ ಮಾಡೋಕ್ಕೂ ಆಗ್ಲಿಲ್ಲ ಅಂದ್ಬಿಟ್ಟು ಹೋಟೆಲ್ ಊಟ ಮಾತ್ರೆ ಎಲ್ಲ ತಂದ್ಕೊಡ್ತು. ಊಟ ಅಂತೂ ಮಾಡೋಕ್ಕಾಗಲೇ ಇಲ್ಲ, ಮಾತ್ರೆ ಮಾತ್ರ ತಿನ್ಬಿಟ್ಟು ಮಲಗ್ಬಿಟ್ಟೆ. ಯಾಕಂದ್ರೆ 4 ಗಂಟೆ ಆಗಿತ್ತು ಬಿರಿಯಾನಿ ತಿನ್ನೋದು, ಹಂಗಾಗ್ಲಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much friends, bye.